ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೆ. ಹಾಗೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಮಹಾನವಮಿ. ನನ್ನ ಪ್ರೀತಿಯ ಕರುನಾಡಿನ ಜನರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಕೆಲಸಗಳು ಸಿಕ್ಕಾಪಟ್ಟಿದ್ದಾವೆ. ಇವಾಗ ಜಸ್ಟ್ ಎದ್ದು ಫ್ರೆಶ್ ಅಪ್ ಆಗಿದ್ದೇವೆ. ಇವತ್ತು ಹಬ್ಬ ಇರುವ ಕಾರಣ ಆಯುಧ ಪೂಜೆ. ಇವತ್ತು ಎಲ್ಲ ಅಂಬಾರಿಗಳನ್ನೆಲ್ಲ ತೊಳಿಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕು, ವರ್ಕ್ ಸ್ಟೇಷನ್ ಎಲ್ಲ ಕ್ಲೀನ್ ಮಾಡೋಣ. ಇವತ್ತು ಹಬ್ಬ ಇರುವ ಕಾರಣ ಪೂಜೆಗಳು ಜಾಸ್ತಿ ಇರ್ತೈತೆ. ಹಾಗಿದ್ರೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಪೇಪರ್ ಬಂದಿದೆ ನೋಡ್ರಿ, ಹಾಕೋಗಿದ್ದಾರೆ. ಪ್ರತಿದಿನದಂತೆ ಇವತ್ತು ನಾವು ನಮ್ಮ ಸ್ಟೆಫಿನ ಒಂದು ರೌಂಡ್ ವಾಕ್ ಕರ್ಕೊಂಡು ಹೋಗಿ ಮುಂದಿನ ಕಾರ್ಯಕ್ರಮವನ್ನು ಮಾಡೋಣ. ನಮ್ಮದು ಕೋಳಿ ಮನೆಯನ್ನು ಕದ ತೆಗ್ದಿಲ್ರಿ. ಸ್ಟೆಫಿ ಇಲ್ಲಿ ಅದನ್ನು. Good morning Steffi. ಇವತ್ತು ಸ್ವಲ್ಪ ಬಿಸಿಲಿದೆ, ಇಲ್ಲಂತಂದರೆ ಸ್ವಲ್ಪ ಮಳೆ ಇರ್ತಾಯಿತ್ತು, ಮೋಡ ಕವಿದ ವಾತಾವರಣ ಇರ್ತಾಯಿತ್ತು. ಆಲ್ಮೋಸ್ಟ್ ನಮ್ಮದು ಸ್ಟೆಫಿದ ಮಾರ್ನಿಂಗ್ ವಾಕಿಂಗ್ ಮುಗೀತ್ರಿ. ಏ ನೋಡ್ರಪ್ಪ, ನಮ್ಮ ತಮ್ಮ ಕಾಂತೇಶ ಬಾಪೂಜಿಗಳು ಇಂಜಿನಿಯರಿಂಗ್ ಮಾಡ್ತಾನೆ. ಬೆಳಗ್ಗೆ ನಿನ್ನೆ ಬಂದಿದ್ರು ಅವ್ರು ಕಾಲೇಜಿಂದ, ಇವತ್ತು ಭೇಟಿಯಾಗಿದ್ದಾರೆ. ಹಾಯ್ ಕಾಂತೇಶ್, ಹೇಗಿದೆ ನಡಿ ಲೈಫ್ ಎಲ್ಲ?
ಹಾಯ್ ಬ್ರೋ. ಏ ಚಲೋ ಇದೆ ಬ್ರೋ.
ಇಂಜಿನಿಯರಿಂಗ್ ಲೈಫ್ ಹೆಂಗೆ ನಡೀತಿದೆ?
ಏ ಬೈ ಚಲೋ ಐತಿ ಬೆಂಕಿ ಎಲ್ಲ.
ಫುಲ್ ಬ್ಲಾಸ್ಟ್ ಅದ ಹಂಗಂದ್ರೆ. <laughs> Okay, all the best.
Thank you thank you.
ನಮ್ದು ವಾಕಿಂಗ್ ಎಲ್ಲ ಮುಗಿಸ್ಕೊಂಡೆ ನಾವು ಇವಾಗ ನಮ್ಮ ಮನೆ ಕಡೆ ಹೊಡ್ತಿದ್ದೇವೆ ರೀ. ಆಲ್ಮೋಸ್ಟ್ ನಮ್ಮದು ಸ್ಟೆಫಿದ್ದು ವಾಕಿಂಗ್ ಮುಗೀತಾ. ಮಾರ್ನಿಂಗ್ ವಾತಾವರಣ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡ್ರಿ ಇವತ್ತು. ಸ್ವಲ್ಪ ಬಿಸಿಲು, ಸ್ವಲ್ಪ ತಂಪಾಗೆ ತುಂಬ ಕಿಕ್ ಕೊಡ್ತಾ ಇದೆ. ಸದ್ಯಕ್ಕೆ ನಮ್ಮ ಸ್ಟೆಫಿ ಇಲ್ಲೇ ಇರಲಿ ರೀ. ಹಾಗೆ ನಮ್ಮ ಕೋಳಿಗಳಿಗೆಲ್ಲ ಫುಡ್ ಹಾಕಿ ಬಂದ್ಬಿಡೋಣ್ರಿ. ಇನ್ನೂ ನಮ್ಮದು ಕೋಳಿ ಮನೇನ ಓಪನ್ ಆಗಿಲ್ಲ. ನಮ್ಮ ತಂದೆಯವರು ಬೆಳಗ್ಗೆ ಎದ್ದು ನೋಡ್ರಿ ಕೋಳಿಗೆ ಫುಡ್ ಹಾಕಿದಾರೆ. ನಮ್ಮ ತಾಯಿಯವ್ರು ಗಾರ್ಡನಲ್ಲಿ ವರ್ಕ್ ಮಾಡ್ತಾರೆ ನೋಡ್ರಿ. ಹಬ್ಬ ಇರೋ ಕಾರಣ ಎಲ್ಲ ಪೂಜೆ ತಯಾರಿ ನಡೀತಾ ಇದೆ. ಹಾಗಿದ್ರೆ ಹೊಡೋಣ, ನಾವು ಬೇರೆ ಕೆಲಸ ಮಾಡೋಣ. ಸೆಕೆಂಡ್ ಟಾಸ್ಕ್ ನಮ್ಮ ತಂದೆಯವ್ರು ಮಾಡಿದ್ದಾರೆ. ನಮ್ಮ ಇವಾಗ ಅಂಬಾರಿಗಳನ್ನೆಲ್ಲ ತೊಗೊಳೋದು ಬಿಡೋಣ. ನಮ್ಮ ಅಂಬಾರಿಗಳು ಇಲ್ಲೇ ಇದಾವ್ರಿ. ಸ್ವಲ್ಪ ನೀರು ಹೊಡಿಬೇಕಿಲ್ಲ. ಆಮೇಲೆ ನಮ್ದು ಐರಾವತ ಇಲ್ಲೇ ಇದೆ ರೀ. ಇವತ್ತು ತಗೊಂಡಿದ್ನೆ. ತುಂಬ ದಿನ ಆಯ್ತು ರೀ ಅಂಬಾರಿನ ಆಚೆನೆ ತೆಗೆದಿಲ್ಲ, ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿದೆ.
ಹ್ಮ್ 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 ಹೆಂಗಪ್ಪ ತೆಗೆದಿದ್ನಾ? Oh my God, something wrong. Okay, fine, that's fine. I think so. Almost all ನಮ್ಮ ಅಂಬಾರಿಗಳನ್ನೆಲ್ಲ ಆಚೆ ಕಡೆ ಹಾಕಿ ಆಯ್ತು ರೀ. ಇವಾಗ ಮೋಟ್ರ್ ಆನ್ ಮಾಡೋಣ. ನಮ್ಮ ಗಾಡಿಗಳೆಲ್ಲ ತೊಳೆದೈತ್ರಿ, ಹಂಗೆ ಒಂದು ರೌಂಡ್ ನೀರು ಹೊಡೆದು ಬಿಡೋದಿಲ್ಲ.
ಆಲ್ಮೋಸ್ಟ್ ಕಸ ಹೊಡ್ತಾ ಐತ್ರಿ, ಮಾಪ್ ಹಾಕ್ಬಿಡೋಣ ಸ್ವಲ್ಪ ಇವಾಗ. ಅದಾದಮೇಲೆ ಸ್ಲೀಪರ್ಗಳೆಲ್ಲ ಪ್ರಾಪರಾಗಿ ಅರೇಂಜ್ಮೆಂಟ್ ಮಾಡಿ ಆಯ್ತು ರೀ. ಸ್ವಲ್ಪ ಟೇಬಲ್ ಎಲ್ಲ ಅರೇಂಜ್ಮೆಂಟ್ ಮಾಡಿಬಿಡೋಣ್ರಿ. ಎಸ್, ಪರ್ಫೆಕ್ಟ್. ಇದು ಮುಗೀತು ನೋಡ್ರಿ. ಸ್ವಲ್ಪ ಒರೆಸ್ಬಿಡೋಣ್ರಿ ಹಂಗೆ. ಎಸ್, ಡನ್. ಇದು ಕೆಲಸ ಮುಗೀತ್ರಿ. ಇನ್ನೂ ಕೆಲಸಗಳ ಭಾಳ ಇದಾವ್ರಿ. ಧೂಳ ಹೊಡಿಬೇಕಾ, ಮನೆ ಒರೆಸ್ಬೇಕಾ, ಕಸ ಹೊಡಿಬೇಕಾ. ಅದ್ರ ಸಂಬಂಧ ನಾಷ್ಟ ಮಾಡ್ಕೊಂಡ ನಿಂತ್ಬಿಡ್ರಿ, ಇಲ್ಲ ತ್ರಾಸ ಆಕೈತೆ ಮತ್ತೆ. ಅಂಬಾರಿಗಳೆಲ್ಲ ಆಚೆನ ಅದಾವ್ರಿ. ಹಬ್ಬದ ಸ್ವಚ್ಛತೆ ನಡೀತಿದೆ ನೋಡ್ರಿ ಮನೆ ಒಳಗಡೆ. ಆಲ್ಮೋಸ್ಟ್ ಎಲ್ಲರೂ ನಾಷ್ಟ ಮಾಡ್ತಿದ್ದಾರೆ. ನಾವು ಮಾಡೋಣ. ಪ್ಲೇಟ್ ರೆಡಿ ಮಾಡಿಟ್ಟಿದ್ದಾರೆ. ನಥಿಂಗ್ ಸ್ಪೆಷಲ್, ಅವಲಕ್ಕಿ. ಮತ್ತೇನು ಶಾಂತಕ ಸಮಾಚಾರ?
ಎಲ್ಲ ನೀನ ಹೇಳ್ಬೇಕಪ್ಪ.
ಎಲ್ಲಿ ಬೇಡ ಬೇಡ, ನಾಷ್ಟ ಮಾಡಬೇ.
ಮಾಡ್ತೇನೆ ಮಾಡ್ತೇನೆ. ಇಲ್ಲಿ ಗಾಡಿ ಪೂಜೆ ಮಾಡ್ಬೇಕು. ಮಾವಿನ ತಳಲ್ಲಿ ಸಿಕ್ಕರೆ ತೊಂಬರ್ರಿ.
ಓಕೆ.
ಮಾವಿನ ತಳಲ್ಲಿ ಬನ್ನಿ.
ಓಕೆ
ಮಂಜು, ಬನ್ನಿ ತೊಂಬರ್ಬೇಕು ನೋಡು.
ಓಕೆ ಅಮ್ಮ.
ನಾವು ಬನ್ನಿ ಇದಕ್ಕೆ ಹೋಗಿಲ್ಲ, ಬನ್ನಿ ಮಾ ಕಾಳಿಗೆ ಸರಿ.
ಮಾರ್ಕೆಟ್ ಹೋಗಿ ತಗೊಂಡು.
ತೊಂಬರ್ರಿ, ಚಲೋ ತೊಂಬರ್ಪ. ಅಲ್ಲೆಲ್ಲೇ ಇರ್ತೈತೆ ನೋಡ್ರಿ. ಒಂದೆರಡು ಮಾವಿನ ಟೊಂಗಿ ಮುರ್ಕೊಂಡು ಬನ್ನಿ ತೊಗೊಂಬರ್ರಿ.
ಹ್ಞೂ
ಏನು ಹೇಳತ್ತಾರ ನೋಡ್ರಿ ಸಾಹೇಬ.
ಹಾಕಲ್ಲ.
ಆ ಕಡೆ ಇಲ್ಲ ನಮ್ಗೆ, ಆ ಕಡೆ.
ಏ ಅಪ್ಪು ಅವಲಕ್ಕಿ ರೆಡಿ ಮಾಡ್ತಾ.
ಈಗ
ಏ ಅಪ್ಪು ಬರೋಕ್ರ ಹಂಗ ಒಂದು ಚಮಚ ತಂಬಾರೋ.
ಒಂದು ಈಗ ಅವಲಕ್ಕಿ ಮಾಡಿಕೊಟ್ಲಿಲ್ಲ ಏನು ಹನ್ನೆರಡು ಗಂಟೆ ಎರಡು ತಾಸು ರೆಸ್ಟ್.
ಎಲ್ಲಾರ್ದು ಮಾಡ್ಬೇಕಲ್ಲ ಅಪ್ಪಮ್ಮ. ಅವನ್ನ ಹತ್ತರು ಇದ್ನಂದ್ರ ಮುಗ್ದೋತ್, ಹತ್ರ ಹಿಂದಿಂದ ಅಡ್ಡಾಡ್ಬೇಕಲ್ಲ. ಹ್ಞೂ ಮತ್ತು ಅಕ್ಕಿನ ಕೇರ್ ಮಾಡೋದ.
ತಿನ್ನಿಸ್ತಿದ್ಲ. ಆ ಥರ ತಿನ್ನಿಸೋದು ಆಕಿನ ಮಧ್ಯಾಹ್ನದಾಗ ಅವ್ರವ್ರು ತಿನ್ನಿಸ್ತಾಳ.
ಮತ್ತು
ಯವ್ವ ಎಷ್ಟೊಂದು ಹಚ್ಚಿಲ್ಲ ರುಚಿ.
ನಾನು ಹಿಂಗೆ ತೋರಿಸಿ ಅಷ್ಟೇ ಹಚ್ಚೀನಿ.
ಇಡ್ಲಿಪ್ಪ ಇನ್ನೊಂದು
ಬೇಡಮ್ಮ ಸಾಕು.
ಹಾಗೆ ನೇತ್ರಕ್ಕ ಒಂದು ಇಸ್ಕೊಡ್ಲಿ ಅವಲಕ್ಕಿ.
ಏ ಅಷ್ಟೊಂದಾಗ ಅವಲಕ್ಕಿ ಹೆಂಗೆ ಇವು ಟಾಪ್ ಒನ್ ಅದಾವಲ್ಲ.
ಹ್ಞೂ ಅಪ್ಪ ಇನ್ನೊಂದು ಸ್ವಲ್ಪ ಕಡಿ ಹೋಗ.
ಬೇಡಮ್ಮ, ಹಂಗೆ ಬೇಡಮ್ಮ. ಅದು ಜಸ್ಟ್ ನಾನು ನಾಷ್ಟ ಆಯ್ತು, ಜಸ್ಟ್ ನಮ್ದು ನಾಷ್ಟ ಆಯ್ತು ನೋಡ್ರಿ. ಟೀ ಕುಡಿಯೋಣ ಹೋಗಿ.
ನೀನು ಸಂಜೆಗೆ ಮಧ್ಯಾಹ್ನ ಈಗ ಅವಲಕ್ಕಿ ತಿಂತೀನಿ ಇನ್ನೊಂದು.
ನಾಷ್ಟ ಎಲ್ಲ ಮಾಡಿ ಆಯ್ತು ರೀ. ಮುಂದಿನ ಕೆಲಸ ರೆಡಿ ಮಾಡೋಣ ಇವಾಗ. ಇವಾಗ ಸ್ವಲ್ಪ ಧೂಳ ಹೊಡಿಯನ್ರಿ, ಮನೆ ತುಂಬ ಜಾಡಾಗಿಬಿಟ್ಟಿದೆ ನೋಡ್ರಿ. ಅಲ್ಲೆಲ್ಲ ಯಾವ ಥರ ಆಗಿದೆ ಅಂತೇಳಿ ಅದೇ ಥರ ಆಗಿಬಿಟ್ಟಿದೆ ಸುತ್ತನೂ. ಆಲ್ಮೋಸ್ಟು ಅಲ್ಲ ಮನೆ ಸ್ವಚ್ಛಂಗ ಫುಲ್ ಜಾಡ ಧೂಳ ಹೊಡೆದಾಯ್ತು ರೀ. ಇವಾಗ ಕಸ ಹೊಡೆದ ಮೋಪ್ ಹಾಕ್ಬಿಡೋಣ. ಕಸ ಹೊಡೆದಾಯ್ತು ರೀ, ಮಾಪ್ ಆಮೇಲೆ ಹಾಕೋಣ. ಅದಕ್ಕಿಂತ ಪೂರ್ವದಲ್ಲಿ ಕೆಲವೊಂದು ಹೂವಿನ ಗಿಡಗಳು ಹಚ್ಚಬೇಕಿದಾವ, ಅದನ್ನ ಹಚ್ಚಿ ಬಂದ್ಬಿಡೋಣ. ಹಂಗಡಿ ಇಲ್ಲೇ ಆಗ್ತಾನೆ ಬರ್ತಾ ಇದೆ ಅದು. ನೋಡ್ರಿ ನಮ್ಮ ತಾಯಿಯವರು ಬೆಳಗ್ಗಿಂದ ಬ್ಯುಸಿ ಇದ್ದಾರೆ, ಕೆಲಸ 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 ಪಾಪ. ಇಲ್ಲಿ ಕೆಲವೊಂದು ಹೂವಿನ ಗಿಡಗಳಿದಾವೆ ರೀ. ಡೈಲಿ ಪೂಜೆಗೆ ಹೂ ಬೇಕು ನಮಗೆ. ಮೇ ಬಿ ಮುಂದೆ ಫ್ಯೂಚರ್ ಏನಾದರೂ ಇದ್ದ ಹೂವಿನ ಗಿಡಗಳು ಏನಾದ್ರು ತೆಗೆದ್ರೆ ಪ್ರಾಬ್ಲಮ್ ಆಕೈತೆ. ಅದ್ರ ಸಂಬಂಧ ಯಾವಾಗ ರೀ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಬೇರೆ ಕಡೆ ಶಿಫ್ಟ್ ಮಾಡಿಬಿಡೋಣ ಅವನ್ನ. ಅದ್ರ ಸಂಬಂಧ ಕಟ್ರ್ ತೊಗೊಂಬಂದೇವಿ, ಬನ್ನಿರಿ ಕಟ್ ಮಾಡೋಣ. ಇದೊಂದು ಗಿಡ ಇದೆ, ಚೆನ್ನಾಗಿದೆ ಇದು. ಇದು ಒಂದು ಕಟ್ ಮಾಡೋಣ, ಆಮೇಲೆ ಅದು ಒಂದು ಕಟ್ ಮಾಡೋಣ.
ಇದು ಒಂದು ಚೆನ್ನಾಗಿದೆ, ಇದು ಒಂದು ಕಟ್ ಮಾಡೋಣ. ಇದೇ ಗಿಡ ನೋಡ್ರಿ, ಒಂದು ಚೆನ್ನಾಗಿರೋದೇ ಕಟ್ ಮಾಡೋಣ್ರಿ. ಇಲ್ಲಿ ಕೆಳಗಡೆ ತಪ್ಪಂದು ಇಲ್ಲಿ ಚೆನ್ನಾಗಿದೆ ರೀ ಇದು, ಇದನ್ನ ಕಟ್ ಮಾಡಿಬಿಡೋಣ. ಕಟ್ ಮಾಡಿ ಮೇಲ್ಗಡೆ ಹಾಕೋಣ ಅಂತ ಇದನ್ನ ದಪ್ಪಗಿದೆ ಅನ್ಸುತ್ತೆ, ಕಾಣಿಸ್ತಾನೆ ಇಲ್ವೇ? ಇರಲಿ, ಇದ್ದಿದ್ದಾಗಿದ್ದ ಕಟ್ ಮಾಡೋಣ್ರಿ ಇದು. ಹಾಂ, ಚೆನ್ನಾಗಿದೆ ಅದು. ಇದನ್ನು ಹಾಕೊಂಡ್ರಿ ಇದು ಬೆಳಿತೈತೆ, ಮುಂದೆ ದೊಡ್ಡದಾಕೈತಿ. ಈಗ ಎರಡು ಬಂದಿದಾವ. ಇದು ಮೇಲ್ಗಡೆ ಹಾರ್ಸೋಣ್ರಿ, ಇದು ಕೆಳಗಡೆ ಇರಲಿ, ಅದು ಸದ್ಯಕ್ಕೆ ಇದ್ರಲ್ಲಿ ಕೆಂಪದೊಂದು ಕಟ್ ಮಾಡೋಣ ಬನ್ನಿರಿ. ಇಲ್ಲೊಂದು ಚೆನ್ನಾಗಿದೆ ರೀ, ಮೇಲ್ಗಡೆ ಕಟ್ ಮಾಡೋಣ. ಮೇಲ್ಗಡೆ ಕಟ್ ಮಾಡ್ಕೊಂಡು ಕೆಳಗಡೆ ಕಟ್ ಮಾಡಿದ್ರೆ ರೆಂಬೆಗಳೆಲ್ಲ ಕಟ್ಟಾಗ್ತಾವ. ಅದ್ರ ಸಂಬಂಧ ಮೇಲ್ಗಡೆ ಕಟ್ ಮಾಡ್ಕೊಂಡು ಪ್ಲ್ಯಾನ್ ಮಾಡೋಣ. ಆಲ್ರೆಡಿ ಮೊಗ್ಗಿದೆ ರೀ ಇದ್ರೊಳಗಡೆ, ಏನು ಮಾಡೋಕೆ ಬರಂಗಿಲ್ಲ. ಮುಂದೆ ಯೋಚನೆ ಮಾಡಿದ್ರೆ ಮತ್ತೆ ಇವಾಗ ತೆಗಿಲೇಬೇಕಾಕೈತಿ ನೋಡ್ರಿ. ಗುಲಾಬಿ ಗಿಡ ಬಿಡ್ತಾನೆ ಇಲ್ಲ. ಇವಾಗ ಎರಡು ಪ್ಲ್ಯಾಂಟ್ ಕಟ್ ಮಾಡಿದ್ದೇವೆ ರೀ, ಇನ್ನು ಎರಡು ಪ್ಲ್ಯಾಂಟ್ ಕಟ್ ಮಾಡೋದಿದೆ. ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ. ಇನ್ನು ಎರಡಲ್ಲ ಮೂರು ಇದಾವೆ, ಅವು ಮೂರು ಕಟ್ ಮಾಡ್ಕೊಂಬರೋಣ ಬನ್ನಿರಿ. ಇದೊಂದು ಗಿಡ ಚೆನ್ನಾಗಿದೆ ರೀ, ಭಾಳ ಅಂದ್ರೆ ಭಾಳ ಚಂದ ಆಗ್ತೈತಿ. ಒಂದು ದಿನ ಹಚ್ಚಿದ್ರೆ ಮಿನಿಮಮ್ ಎರಡು ದಿನ ಹೂವು ಬಡೋದೇ ಇಲ್ರಿ, ಅಷ್ಟು ಚೆನ್ನಾಗಿದೆ ಪ್ಲ್ಯಾಂಟ್ ಇದೆ. ಇದು ಒಂದು ಸೇಫರ್ ಸೈಡ ಹಚ್ಚೇ ಬಿಡೋಣ್ರಿ. ಓಕೆ, ಎಷ್ಟು ಮೇಲ್ಗಡೆ ಹೋಗಿದೆ ಇದೆ, ಇರಲಿ ತಡ್ರಿ, ಇದನ್ನ ಕಟ್ ಮಾಡೋಣ ಅಂತ ಏನು ಮಾಡೋಕೆ ಬರಂಗಿಲ್ಲ, ಆಪ್ಷನ್ ಇಲ್ಲ. ಎಸ್ ಫೈನ್, ಇದೊಂದು ಚೆನ್ನಾಗಿದೆ. ಇದು ಕಲರ್ ಬಂದ್ಬಿಟ್ಟು ಪಿಂಕ್ ರೀ ಇದೆ. ಇನ್ನೊಂದು ಯೆಲ್ಲೋ ಒಂದಿದೆ, ಇನ್ನೊಂದು ಆರೆಂಜ್ ಒಂದಿದೆ. ಟೋಟಲ್ ನಾವು ಐದು ಕಲರ್ ನಾವು ಹಚ್ಚದಂಗೆ ಆಗ್ತೈತೆ. ಬನ್ನಿ, ಇದೊಂದು ಕಟ್ ಮಾಡೋಣ್ರಿ, ಇದೊಂದು ಚೆನ್ನಾಗಿದೆ. ಇದೊಂದು ಐತ್ರಿ. ಆರೆಂಜ್ ಒಂದಿದೆ, ಆರೆಂಜ್ ಒಂದು ಕಟ್ ಮಾಡ್ಕೊಂಬೋಣ ಬರ್ರಿ. ಇದೊಂದು ಕಟ್ ಮಾಡೋಣ್ರಿ, ಚೆನ್ನಾಗಿದೆ. ಇವಾಗ ಬೇಕಾಗಿದ್ದು ಇಟ್ಕೊಂಡ್ರಿ, ಬ್ಯಾಡಾಗಿ ತೆಗೆದ್ಬಿಡೋಣ, ಹಾರಿಸ್ಬಿಡೋದಿಲ್ಲ, ಸುಮ್ಮನೆ ವೇಸ್ಟ್ ಇದೆ. ಇದೊಂದು ಹಿಂಗೆ, ಇದೊಂದು ಹಿಂಗೆ. ಆಮೇಲೆ ಓಕೆ, ಇದು ಪ್ಲ್ಯಾಂಟ್ ರೆಡಿ ಆಯ್ತು ರೀ. ಇದೊಂದು ಇವಾಗ ಎರಡು ರೆಡಿ ಮಾಡ್ಕೊಂಡ್ರಿ, ಇದೊಂದು ರೆಡಿ ಮಾಡ್ಕೊಳ್ಳೋಣ. ದೊಡ್ಡದೈತೆ, ಭಾಳ ಇದೆ. ಸಂಬಂಧ ಏನು ಮಾಡೋಣಪ್ಪ ಅಂತಂತಂದ್ರೆ ಇಲ್ಲೇ ಈ ಕಟ್ ಮಾಡ್ಕೊಂಡ್ಬಿಡೋಣ್ರಿ. ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ಅಂದ್ರೆ ತಾನ ಮುಂದೆ ಚಿಗಿತೈತ್ರಿ ಅದು. ಹಾಂ, ಓಕೆ ಡನ್. ಹಿಂಗೆ ಹೋಗ್ಬಿಡ್ತೈತೆ ಮೇಲ್ಗಡೆ. ಆಯ್ತು ನೋಡ್ರಿ, ಇವಾಗ ತೆಗ್ದು ಹೊಡ್ಯನ್ರಿ. ಇವಾಗ ಇಲ್ಲೇ ಹಚ್ಬಿಡೋಣ. ರೈಟ್ ಪ್ಲೇಸ್ ಅಂತ ನನಗೆ ಅನ್ಸತೈತಿ, ಬಟ್ ಮೇ ಬಿ ರಾಂಗೂನು ಇರ್ಬೋದು. ಏನು ಮಾಡೋಕೆ ಬರಂಗಿಲ್ಲ ರೀ, ಬೇರೆ ಆಪ್ಷನ್ ಇಲ್ಲ. ಇಲ್ಲೊಂದು ಗಿಡ ಇದೆ, ಇದಕ್ಕೆ ಸಪೋರ್ಟಿವ್ ಆಗಿರ್ತೈತೆ, ಇಲ್ಲೇ ಹಚ್ಬಿಡೋಣಂತೆ.
ಇಷ್ಟಂತೂ ತೆಗ್ದು ಹೊಡೆದೇವ್ರಿ. ಇಲ್ಲಿ ಹಚ್ಬಿಡೋಣ, ಸಾಕು ಅನಿಸ್ತೈತಿ. ಇನ್ನೂ ಸ್ವಲ್ಪ ಹೊಡೆದಿನ ಬಿಡು ನನ್ರಿ. ಮತ್ತು ಗಾಳಿ ಮೇಲೆ ಬಂದಂದ್ರೆ ಏನು ಮಾಡೋದು? ಗುದ್ಲಿ ಇಷ್ಟ ಐತ್ರಿ, ಇಷ್ಟ ಐತೆ ಗುದ್ಲಿ. ಏನು ಮಾಡೋಣಪ್ಪ, ಇಲ್ಲೇ ಗಿಡ ಹಚ್ಬಿಡೋಣ. ಆಲ್ಮೋಸ್ಟ್ ಎಲ್ಲ ಗಿಡ ಹಚ್ಚಾಯ್ತ್ರಿ. ಅದಕ್ಕೆ ನೀರು ಹಾಕ್ಬಿಡೋಣ ಸ್ವಲ್ಪ ಸ್ವಲ್ಪ. ಅದಕ್ಕೆ ತಂಪೈತೆ ಅಂದ್ರೆ ನೀರನ್ನು ಹಾಕಿ ಆಯ್ತು. ನಮ್ದು ಗಾರ್ಡನ್ ಕೆಲಸ ಮುಗೀತ್ರಿ. ಮೋಪ್ ಹಾಕ್ಬಿಡೋಣ ಇವಾಗ. ಆಲ್ಮೋಸ್ಟ್ ಮೋಪ್ ಹಾಕೋದು ಮುಗೀತ್ರಿ. ಆಲ್ಮೋಸ್ಟ್ ಕ್ಲೀನಿಂಗ್ ಎಲ್ಲ ಮುಗೀತ್ರಿ. ಸ್ವಲ್ಪ ನಮ್ಮ ಆಯುಧಗಳನ್ನೆಲ್ಲ ತೊಳೆದು ನಾವು ಸ್ನಾನಕ್ಕೆ ಹೋಗ್ಬಿಡೋಣ. ಯಪ್ಪ ಯಪ್ಪ ಯಪ್ಪ, ಜಸ್ಟ್ ಸ್ನಾನ ಮಾಡಿ ನಾವು ಪೂಜೆಗೆಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆದೇವ್ರಿ. ಇವತ್ತು ದಿನ ಹೆಂಗೆ ಹೋಯ್ತು ಅಂತ ಗೊತ್ತಲ್ಲ. ಹಬ್ಬದ ವಿಶೇಷತೆಯಲ್ಲಿ ಎಲ್ಲ ತೊಳೆದ ಬಳಿದ ಕ್ಲೀನ್ ಮಾಡೋದ್ರಾಗೆ ಟೈಮ್ ಹೋಗ್ಬಿಡುತ್ತೆ ರೀ. ನಮ್ಮ ವೆಪನ್ಗಳನ್ನೆಲ್ಲ ಪೂಜೆ ಮಾಡಿ ಆಗಿದೆ ನೋಡ್ರಿ. ಊಟಕ್ಕೆ ಹೊಡೋಣ ರೀ ಆಗಿದ್ರೆ. ನೋಡ್ರಿ, ಇವತ್ತು ಹಬ್ಬದ ವಿಶೇಷವಾಗಿ ಮನೆ ಗೆಸ್ಟ್ ಬಂದಿದ್ದಾರೆ, ಗಗನ್ ಅಂತ. ಹಾಯ್ ಗಗನ್.
ಹಾಂ.
ನಾವು ನಾಟಿ ಕೋಳಿ ಸಾಕಿದೇವಲ್ರಿ, ಅವ್ನು ಕೋಳಿ ನೋಡ್ತೀನಿ ಅಂತ ಕರ್ಕೊಂಬಂದೆ. ಬಾಪ ನೋಡೋಣ ಬಾ. ಭಾಳ ಇಂಟ್ರೆಸ್ಟ್ ಇದೆ ನೋಡ್ರಿ ಅವನಿಗೆ ಕೋಳಿ ಸಾಕಾಣಿಕೆಯಲ್ಲಿ, ಅದಕ್ಕೋಸ್ಕರ ನೋಡ್ತೇನೆ ರೀ ಅಂತಂದು ಅದ್ರ ಸಂಬಂಧ ತೋರಿಸ್ತಿದ್ದೇನೆ. ನಮ್ಮ ಸಬ್ಸ್ಕ್ರೈಬರ್ ಅಂತ ನೋಡ್ರಿ, ಅವ್ರು ಡೈಲಿ ವಿಡಿಯೋ ನೋಡ್ತಾರಂತ, ಲೈಕ್ ಮಾಡ್ತಾರಂತ, ಶೇರ್ ಮಾಡ್ತಾರಂತ. ಖುಷಿ ಆಯ್ತು ಕೇಳಿ. ಮತ್ತೇನಪ್ಪ ಗಗನ್, ಹೆಂಗಿದೆ ಸ್ಕೂಲ್?
ಚಲೋ ಐತ್ರಿ.
ಚಲೋ ನಡ್ದೈತೆ?
ಹಾಂ ರೀ.
English medium, Kannada medium?
English medium.
English medium, C B S C.
ಹಾಂ ರೀ.
ಹಬ್ಬ ಹೆಂಗಿದೆ?
ಚಲೋ ಐತ್ರಿ.
ಜೋರೈತೆ ಹಬ್ಬ?
ಹಾಂ ರೀ.
ಕೋಳಿ ನೋಡಿದ್ರಿ ಅವ್ರ. ತಂಗಿ ಮಾತಾಡ್ಸಕ್ಕೆ ಮನೆಗೆ ಮಾಮಾರು ಬಂದಿದ್ರಿ, ಅವ್ರ ಜೊತೆ ನಾನು ಕಂಪ್ನಿ ಕೊಡ್ತಾ ಇದ್ದೇನೆ. Latest snacks.
ಬೆಳಗ್ಗಿಂದ ಬ್ಯುಸಿ ಇದ್ದಾರೆ ನೋಡ್ರಿ, ಹಬ್ಬ ಇರೋ ಕಾರಣ ಯಾರೂ ಖಾಲಿ ಇಲ್ಲ. ರೆಸ್ಟ್ಲೆಸ್ ಕೆಲಸ ಇವತ್ತು ಮನೆ ಒಳಗಡೆ. ಜಸ್ಟ್ ಮಾಮಾರು ಬಂದಿದ್ದಾರೆ ತಂಗಿ ಮಾತಾಡ್ಸಕ್ಕೆ ಮನೆಗೆ. ಎಲ್ಲರೂ ಆರಾಮಿದ್ದಾರೆ, ಖುಷಿ ಆಯ್ತು ಮಾಮಾರ ಭೇಟಿಯಾಗಿ.
ಮಾಮ ನೀನು ಕೂಡ ಇರ್ರಿ.
ತೊಗರಿ ಬೆಳೆಗೆ ಸೂಕ್ತವಾದ ಹವಾಮಾನ ಯಾವುದು? ತೊಗರಿ ಬಿತ್ತನೆಗೆ ಭೂಮಿಯನ್ನ ಎಷ್ಟು ಹಂತದಲ್ಲಿ ರೆಡಿ ಮಾಡ್ಕೋಬೇಕು ಅಣ್ಣ? ಇವಾಗ ಹೊಲಕ್ಕೆ ಗೊಬ್ಬರ ಹಾಕ್ತೇವಲ್ಲ ಅಣ್ಣ, ಯಾವ ಗೊಬ್ಬರ ಅತ್ಯುತ್ತಮವಾಗಿರ್ತೈತೆ ಅಣ್ಣ?
ಹಾಂ
ಅಣ್ಣ, ಬೀಜಗಳನ್ನ ಭೂಮಿ ಬಿತ್ತೋಕ್ಕಿಂತ ಪೂರ್ವದಲ್ಲಿ ನಾವ್ ಯಾವ ತರ ತಯಾರಿಗಳನ್ನ ಮಾಡ್ಕೋಬೇಕು? ಒಂದ್ ಎಕರೆಗೆ ತೊಗರಿ ಬೀಜ ತಗೋಬೇಕಂದ್ರ ರೈತರ ಬೀಜಕ್ಕೆ ಎಷ್ಟು ಬೆಲೆ ಆಗ್ತೈತೆ ಅಣ್ಣ?
ಹಾಂ
ತೊಗರಿಗೆ ಬೀಜ ಬಿತ್ತಬೇಕಂದ್ರ ಯಾವ ಸಮಯದಲ್ಲಿ ಬಿತ್ತಬೇಕು? ಬೀಜಗಳನ್ನ ಬಿತ್ತನೆ ಮಾಡ್ತಿರ್ತೇವಲ್ಲ, ಸಾಲಿನಿಂದ ಸಾಲಿಗೆ ಎಷ್ಟು ಅಂತರ ಇರ್ಬೇಕು?
ಹಾಂ
ತೊಗರಿ ಬೆಳೆ ಬೆಳಿಬೇಕಂತಂದ್ರ ಎಷ್ಟು ನೀರ್ ಬೇಕಾಗ್ತೈತಿ? ತೊಗರಿ ಬೆಳೆನ ಬೆಳಿಬೇಕಂತಂದ್ರ ಯಾವ ಮಾದರಿಯ ನೀರಾವರಿ ವ್ಯವಸ್ಥೆ ಇದಕ್ಕೆ ಬಹಳ ಸೂಕ್ತವಾಗಿರ್ತೈತಿ? ತೊಗರಿ ಬಿತ್ತನೆ ಮಾಡಿದಾದ್ಮೇಲೆ ತೊಗರಿಯ ಬೆಳವಣಿಗೆನ ಯಾವ ತರ ನೋಡ್ಬೇಕಣ್ಣ? ಜೈವಿಕ ಗೊಬ್ಬರವನ್ನ ಯಾವ ಹಂತದಲ್ಲಿ ಕೊಡ್ಬೇಕು? ತೊಗರಿ ಬೆಳೆ ಹಾಕಿರ್ತೇವಲ್ಲ, ಅದಕ್ಕ ಕಾಡುವ ಸಾಮಾನ್ಯ ಕೀಟಗಳು ಯಾವ್ಯಾವ?
ಹೌದು
ತೊಗರಿಗೆ ಹಳದಿ ಎಲೆ ರೋಗ ಅಂತ ಬರ್ತೈತೆ ಅಂತ, ಅದರ ನಿಯಂತ್ರಣ ಹೇಗ್ ಮಾಡ್ಬೇಕಣ್ಣ?
ಹಾಂ
ಸರ್, ಈಗ ಫಸಲ್ ಬಂದ ಆದ್ಮೇಲೆ ಕಟಾವನ್ನ ಯಾವ ತರ ಮಾಡ್ತೀರಿ?
ಹ್ಞೂ
ಬೆಳೆನ ಕಟಾವು ಮಾಡಿದೀವಣ್ಣ, ಕಟಾವು ಮಾಡಿದಾದ್ಮೇಲೆ ಒಣಗಿಸುವ ವಿಧಾನ ಯಾವ ತರ ಆಗಿರ್ತೈತಿ?
ಹೌದು
ಬೆಳೆ ಬಂದಿದೆ, ಕಟ್ ಮಾಡಿದ್ದೇವೆ, ರಾಶಿ ಮಾಡಿದ್ದೇವೆ, ಇವಾಗ ಮಾರ್ಕೆಟ್ ಅಲ್ಲಿ ರೇಟೇ ಇಲ್ಲ ಅಂತ ಟೈಮಲ್ಲಿ ಏನ್ ಮಾಡ್ದಣ?
ಹ್ಞೂ ಹ್ಞೂ ಹೌದು ಹೌದು
ಎಲ್ಲಾ ರಾಶಿ ಮಾಡಿದ್ವಿ, ಕಟ್ ಮಾಡಿದ್ವಿ, ಚೀಲ ತುಂಬಿದ್ವಿ, ಇವಾಗ ಅದನ್ನ ಮಾರ್ಕೆಟ್ ತಗೊಂಡ್ ಹೋಗ್ಬೇಕು.
ಹಾಂ ಹಾಂ
ಬೆಲೆ ಯಾವ ಆಧಾರದ ಮೇಲೆ ನಿರ್ಧಾರ ಆಗ್ತೈತೆ ಅಣ್ಣ?
ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಬರುವಂಥ ಅಮೌಂಟು ಇದಕ್ಕೆ ಮೊದಲನೇದಾಗಿ ಏನು ಲಾಗೋಡಿ ಬೇಕಾಗುತ್ತಲ್ಲ, ಸ್ವಲ್ಪ ಬಿತ್ತನೆಗೆ, ಗೊಬ್ಬರಕ್ಕೆ, ಅದು ಆ ಕೆಲಸಗಳಿಗೆ ಬಹಳ ಅನುಕೂಲ ಆಗುತ್ತೆ.
ಸರ್, ಲಾಭದ ಲೆಕ್ಕಾಚಾರದ ಬಗ್ಗೆ ಮಾತಾಡೋದಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ತಗೋತ ಬಂದಿದ್ದೇವೆ ಇಪ್ಪತ್ತು ಇಪ್ಪತ್ತು ವರ್ಷದಿಂದ ನಾವು ಲಾಭನೇ ತಗೋತ ಬಂದಿದ್ದೇವೆ ಅಣ್ಣ.
ಇಪ್ಪತ್ತು ವರ್ಷನಾಗ ಹೋದ ವರ್ಷ ಲಾಸ್ ಐತ್ರಿ. ಹತ್ತು ಎಕರೆ ಒಟ್ಟೆ ರಾಶಿನೇ ಮಾಡಲಿಲ್ಲ.
ಒಂದೊಂದು ಎಕರೆಗೆ ನಾವು ಇಳುವರಿ ಎಷ್ಟು ಇಟ್ಟಿದ್ದೀವಿ ಅಷ್ಟು ಬಂದಿದೆ ಟೋಟಲ್.
ನಾವಿವತ್ತ ತೊಗರಿ ಬೆಳೆ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ಬೇಕು ಅನ್ಕೊಂಡಿದ್ದೀವಿ. ಇವಾಗ ನಮ್ ಜೊತೆ ದರಪ್ಪ ಮತ್ತು ಮಹಾದೇವಣ್ಣ ಅವರಿದ್ದಾರೆ. ಈ ತೊಗರಿ ಯಾವ ತರ ಬೆಳಿಬೇಕ? ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಗಿದ್ದಾರೆ, ಎಕ್ಸ್ಪೋರ್ಟ್ ಕೊಡೋಣ ಇವಾಗಿದ್ದು.
ಅರವತ್ತೈದು ಕಿಲೋ ಮಾರ್ಕೆಟ್ ರೇಟು ಆರು ಸಾವಿರ ಸಿಕ್ಕಿದೆ. ಹಿಂಗಾಗಿ ನಾವು
ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು.
ತಮಗೂ ಕೂಡ ಧನ್ಯವಾದಗಳು ಅಣ್ಣ.
ನಮಸ್ಕಾರ.
ಫೈನಲಿ ಫೈಲ್ ಎಕ್ಸ್ಪೋರ್ಟ್ ಮಾಡಿ ಆಯ್ತು ರೀ.
ಕರೆಕ್ಟ್ ಟೈಮ್
ನೋಡ್ರಿ ಪಾಪ, ಟೈಮ್ ಆರೂವರೆ ಆರು ನಲ್ವತ್ತಾತಂದ್ರೆ ಗುಬ್ಬಿ ಬಂದು ಇಲ್ಲಿ ಕುಂದ್ರಾಕತ್ ಬಿಡ್ತೈತೆ ನೋಡ್ರಿ. ನಾವು ಇವಾಗ ಎಫ್ ಬಿಗೆ ಅಪ್ಲೋಡ್ ಮಾಡ್ತಿದ್ದೇವೆ ರೀ. ಅಪ್ಲೋಡ್ ಕೊಟ್ಟಾಯ್ತು ರೀ. ಟೈಮ್ ಇವಾಗ ಆರು ಗಂಟೆ ಹದಿನೈದು ನಿಮಿಷ. ನಮ್ಮ ಸ್ಟೆಫಿಗೆ ಸ್ವಲ್ಪ ವಾಕ್ ಮಾಡ್ಸ್ಕೊಂಡ್ ಬಂದ್ಬಿಡೋಣ್ರಿ. ಟೈಮ್ ತುಂಬ ಹೊತ್ತಾಯ್ತು ರೀ. ಆ್ಯಕ್ಚುಲಿ ಆರು ಗಂಟೆಗೆ ಹೋಗ್ಬೇಕಿತ್ತು ನಾನು. ಅಪ್ಲೋಡ್ ಮಾಡ್ತಾ ಕೂತೆ, ಅಲ್ಲೇ ವೇಸ್ಟ್ ಆಯಿತು ಟೈಮ. ನಮ್ಮ ಸ್ಟೆಫಿಗೆ ಆಲ್ರೆಡಿ ವಾಕ್ ಮಾಡಿಸಿ ಕಟ್ಟಿದ್ದಾರೆ, ಏನು ಸಮಸ್ಯೆ ಇಲ್ಲ. ಹಾಗೆ ಜಸ್ಟ್ ಒಂದು ನಾರ್ಮಲ್ ವಾಕ್ ಹೋಗಿ ಬಂದ್ಬಿಡೋಣ್ರಿ. ಕಂಟಿನ್ಯೂಸ್ ಕೂತು ಕೂತು ನಮಗೂ ಬೇಜಾರಾಗಿದೆ. ಜಸ್ಟ್ ನಮ್ಮದು ವಾಕ್ ಮುಗಿತ್ರಿ, ರಿಟರ್ನ್ ಮನೆ ಹೊಡ್ತಾ ಇದ್ದಾವೆ. ವಾತಾವರಣ ಮಾತ್ರ ಸಖತ್ತಾಗಿದೆ. ಫೋಟೋ ಸೆಷನ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ನಮ್ಮದು ಐರಾವತ ಆಚೆನೇ ಇದೆ ರೀ. ಆಮೇಲೆ ಒಳಗಡೆ ಹಾಕೋಣ. ಪೂಜೆ ಎಲ್ಲ ಮಾಡಿದಾರೆ ಅನ್ಸತ್ತೆ. ಜಸ್ಟ್ ನಾವು ವಾಕ್ ಮುಗ್ಸ್ಕೊಂಡ್ ಬಂದ್ವಿ. ಎಫ್ ಬಿಯಲ್ಲಿ ತೊಗರಿ ಕೃಷಿಯ ಬಗ್ಗೆ ಅಪ್ಲೋಡ್ ಮಾಡಿ ಐತ್ರಿ. ಇವಾಗ ಇವಾಗ ನಾವು ವೈ ಟಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಣ. ಫೇಸ್ಬುಕ್ಕಿಗೆ ವಿಡಿಯೋ ಅಪ್ಲೋಡ್ ಮಾಡಿ ಐತ್ರಿ. ನಾವು ಇವಾಗ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಿದ್ದೇವೆ. ಸಿಕ್ಸ್ಟಿ ಟು ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಫೋರ್ ಮಿನಿಟ್ಸ್ ಲೆಫ್ಟ್ ಅಂತ ತೋರಿಸ್ತಾ ಇದೆ.
ತೊಗರಿ ಬೆಳೆಗೆ ಸೂಕ್ತವಾದ ಹವಾಮಾನ ಯಾವುದು? ತೊಗರಿ ಬಿತ್ತನೆಗೆ ಆ, ಭೂಮಿಯನ್ನ ಎಷ್ಟು ಹಂತದಲ್ಲಿ ರೆಡಿ ಮಾಡ್ಕೋಬೇಕು?
ಫೈನಲಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೇ ಐತ್ರಿ. ಆಲ್ಮೋಸ್ಟ್ ಇವಾಗ ಟೈಮ್ ಇವಾಗ ಏಳು ಗಂಟೆ ಮೂವತ್ತಾರು ನಿಮಿಷ. ತೊಗರಿ ಪ್ರಾಜೆಕ್ಟ್ ಏನಿದೆ ರೀ ಕಂಪ್ಲೀಟ್ ಆಗಿದೆ, ಅಪ್ಲೋಡ್ ಮಾಡಿ ಆಗಿದೆ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲೇ. ಇವತ್ತಿನ ದಿನ ಇದಾಗಿತ್ತು ರೀ. Thank you so much for watching. Stay tune for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ ಮಂಜುನಾಥ್ ನಿಮ್ಮೊಂದಿಗೆ. ಧನ್ಯವಾದಗಳು. ಬಾಯ್.